ಇನ್ನ ಲೈಟ್ ಆಫ್ ಮಾಡಿ ನಾನು ಮಲಗಬಹುದಾ ಎಂದಳು ಮೇಘನಾ ಆದಿತ್ಯನ ಕಡೆ ನೋಡಿ ಕೋಪದಿಂದ. ಲ್ಯಾಪ್ಟಾಪನ್ನು ಕ್ಲೋಸ್ ಮಾಡುತ್ತಾ ಮಲ್ಕೋ ಎಂದನು. ನಡೆಯಬೇಕಾಗಿರುವ ದಿನನೇ ಏನೂ ನಡೆಯಲಿಲ್ಲ, ಇನ್ನು ಈ ದಿನ ಮಾತ್ರ ಏನು ನಡೆಯುತ್ತದೆ ಬಿಡು ಎಂದು ಮೇಘನಾ ಗೊಣಗಿದಳು. ಆದಿತ್ಯ ಮೇಘನ ಕಡೆ ನೋಡಿದನು. ಆ ರೀತಿ ನೋಡಿದ್ರೆ ಭಯಪಡಬೇಕಾ ಎಂದಳು. ಕನಿಷ್ಠ ಪಕ್ಷ ದೊಡ್ಡವರು ಚಿಕ್ಕವರು ಎಂಬ ಭಾವನೆಯಾದರೂ ಬೇಡವಾ? ಬಾಯಿಗೆ ಬಂದ ಹಾಗೆ ಮಾತನಾಡ್ತೀಯ, ಮಾತನಾಡಬೇಕಾದರೆ ಸೆನ್ಸ್ ಇರಬೇಕು ಎಂದನು. ಕೋಪದಿಂದ ನನ್ನನ್ನು ಕೆಣಕಿದರೆ ಮಾಮೂಲಾಗಿರುವುದಿಲ್ಲ, ಮತ್ತೆ ಮತ್ತೆ ಹೇಳುತ್ತಿದ್ದೇನೆ, ನಮ್ಮ ಅಪ್ಪ ಅಮ್ಮನನ್ನು ಆ ರೀತಿ ಕೇಳ್ತೀಯಾ ಎಂದಳು. ಕೋಪದಿಂದ ನಾನೇನು ಇಲ್ಲದೆ ಇರುವುದನ್ನು ಕೇಳಲಿಲ್ಲವಲ್ಲ, ಅವರು ಮಾಡಿದ್ದೇ ಕೇಳಿದೆ ಎಂದನು. ನೀನು ನಮ್ಮ ಅಪ್ಪ ಅಮ್ಮನನ್ನ ಮಧ್ಯದಲ್ಲಿ ಎಳೆದರೆ ಸರಿ ಇರಲ್ಲ ನೋಡು, ಏನೋ ಹೋಗ್ಲಿ ಬಿಡು ಅಂತ ಸುಮ್ಮನಿರ್ತಿದ್ದೀನಿ, ಆದರೂ ಅವರೇನು ಮಾಡಿದ್ರು? ಜಾತಕಗಳನ್ನು ನೋಡಲು ಕೊಟ್ಟಾಗ ಕಣ್ಣುಗಳನ್ನು ಕಾಗೆಗಳು ಎತ್ಕೊಂಡು ಹೋಗಿದ್ದ? ಆಗ ಕಾಣಿಸಲಿಲ್ಲ ನನ್ನ ಡೇಟ್ ಆಫ್ ಬರ್ತ್? ಮದುವೆಗೆ ಮೊದಲು ಎಷ್ಟು ಬಾರಿ ಮಾತನಾಡಿದೆ, ಆಗ ಕೇಳಲಿಲ್ಲವೇ? ನಿಮ್ಮ ಮನೆಯಲ್ಲಿ ಬಚ್ಚಿಟ್ಟು ಮದುವೆ ಮಾಡಿದರೆ ನಮ್ಮ ಅಪ್ಪ ಅಮ್ಮನನ್ನ ಯಾಕೆ ಅಂತೀರಾ? ಎಷ್ಟೋ ಸಿನಿಮಾಗಳು ಎಷ್ಟೋ ವೆಬ್ ಸೀರೀಸ್ಗಳು ಬರ್ತಿದ್ರೂ ನಿಮ್ಮಂತಹ ಅಂಕಲ್ಗಳು ಬದಲಾಗುವುದಿಲ್ಲ ಎಂದಳು ಕೋಪದಿಂದ ಮಲಗಿಕೊಳ್ಳುತ್ತಾ. ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲ ಜನಗಳಿಗೆ ಎಂದು ಗೊಣಗಿದ್ದರೆ ಹೌದಾ, ಬಾಯಿ ಮುಚ್ಕೊಂಡು ಮಲ್ಕೊಳ್ಳಿ, ಗೊಣಗಿದ್ದು ಸಾಕು ಎನ್ನುತ್ತಾ ಆ ಕಡೆ ತಿರುಗಿದಳು. ಏನು ಬಾಯಿ ಮುಚ್ಕೊಂಡು ಮಲ್ಕೋಬೇಕಾ? ಅಸಲು ಆ ಬಾಯಿಗೆ ಕಂಟ್ರೋಲ್ ಅನ್ನೋದು ಇರೋದಿಲ್ಲ ಅಲ್ವಾ? ಇಷ್ಟ ಬಂದ ಹಾಗೆ ಮಾತನಾಡುತ್ತದೆ. ಅದಕ್ಕೆ ಮೆಚುರಿಟಿ ಇರುವ ಹುಡುಗಿಯರನ್ನು ಮದುವೆಯಾಗಬೇಕು ಅಂತ ಅಂದುಕೊಂಡೆ, ಕೊನೆಗೆ ನಿನಗೆ ತಗ್ಲಾಕೊಂಡೆ ಎಂದನು ಕೋಪದಿಂದ ಎದ್ದು ಹೋಗುತ್ತಾ. ನಿನ್ನ ಮುಖಕ್ಕೆ ನಾನು ಸಿಕ್ಕಿರುವುದೇ ಜಾಸ್ತಿ, ಮೆಚ್ಯೂರಿಟಿಯಂತೆ ಮೆಚ್ಯೂರಿಟಿ ಅಂತ ಅಂದುಕೊಳ್ಳುತ್ತಾ ಮಲಗಿಕೊಂಡಳು. ಛೇ ಎಂದು ಅವನು ನಿಂತು ನೋಡುತ್ತಿದ್ದರೆ ನೋಡಿದ್ದು ಸಾಕು, ಇಲ್ಲಿ ಬಂದು ಮಲ್ಕೋ, ನನಗೆ ಒಬ್ಬಳೇ ಮಲಗೋಕೆ ಭಯ. ಹಾಗಂತ ಈ ಸಿನಿಮಾಗಳಲ್ಲಿ ತೋರಿಸಿದ್ದಾರೆ ಅಲ್ವಾ, ಗಂಡನನ್ನ ಮಂಚದ ಮೇಲೆ ಮಲಗಿಸಿ ಹೆಂಡತಿ ಕೆಳಗಡೆ ನೆಲದ ಮೇಲೆ ಚಾಪೆ ಹಾಕಿಕೊಂಡು ಮಲಗಿಕೊಳ್ಳುವುದು, ಆ ರೀತಿ ಎಲ್ಲ ಎಕ್ಸ್ಪೆಕ್ಟ್ ಮಾಡಬೇಡ ಎಂದಳು ಶೀಟನ್ನು ಹೊಚ್ಚಿಕೊಳ್ಳುತ್ತಾ. ಬಂದು ಮೇಲೆ ಸ್ವಲ್ಪ ಹೊತ್ತು ಕುಳಿತುಕೊಂಡು ನಿಧಾನವಾಗಿ ಮಲಗಿ ಕಣ್ಮುಚ್ಚಿದನು. 2 ವಾರಗಳ ಹಿಂದೆ ನಡೆದ ಘಟನೆ ನೆನಪಿಗೆ ಬಂದಿತ್ತು. ಚೆನ್ನಾಗಿದ್ದಾಳೆ, ಒಂದು ಬಾರಿ ನೋಡು ಎನ್ನುತ್ತಾ ವಾಟ್ಸಪ್ನಲ್ಲಿ ಫೋಟೋ ಕಳಿಸಿದರು. ಮೇಘನಾ ಫೋಟೋವನ್ನು ವಾಟ್ಸಪ್ಪಲ್ಲಿ ನೋಡಿದನು. ಆದಿತ್ಯನಿಗೆ 33 ವರ್ಷ ಪೂರ್ತಿಯಾಗುತ್ತಿದೆ. ಆದರೆ ಏನೋ ಒಂದು ಹೇಳಿ ಬಂದ ಸಂಬಂಧಗಳನ್ನೆಲ್ಲ ಬೇಡ ಅಂತ ಹೇಳುತ್ತಿದ್ದನು.
ಕಾರಣ ತನ್ನ ವಯಸ್ಸಿಗಿಂತ 2 ವರ್ಷ ಚಿಕ್ಕವಳನ್ನೇ ಮದುವೆ ಆಗಬೇಕೆಂದು, ಆ ರೀತಿ ಮದುವೆ ಮಾಡಿಕೊಂಡರೆ ಜೀವನದಲ್ಲಿ ಅವರಿಬ್ಬರು ಸಂತೋಷವಾಗಿರುತ್ತಾರೆ ಅಂತ ಅವನು ಬಲವಾಗಿ ನಂಬಿದ್ದನು. ಮೇಘನ ನೋಡುವುದಕ್ಕೆ ಚೆನ್ನಾಗಿ ಸುಂದರವಾಗಿ ಕಾಣುತ್ತಿದ್ದರಿಂದ ಮನೆಯವರಿಗೆ ನಿಮ್ಮಿಷ್ಟ ಅಂತ ಹೇಳಿಬಿಟ್ಟನು. ಮನೆಯವರು ಆ ಸಂಬಂಧವನ್ನು ಫಿಕ್ಸ್ ಮಾಡಿ ಆದಿತ್ಯನನ್ನು ಕರೆದುಕೊಂಡು ಹೋದರು. ಫೋಟೋಗಿಂತ ಡೈರೆಕ್ಟ್ ಆಗಿ ಇನ್ನೂ ಸುಂದರವಾಗಿ ಕಾಣುತ್ತಿದ್ದಾಳೆ ಮೇಘನ. ಅವಳನ್ನು ನೋಡಿದ ತಕ್ಷಣ ಇಷ್ಟವಾದರೆಂದು ಮತ್ತೊಂದು ಬಾರಿ ಕನ್ಫರ್ಮ್ ಮಾಡಿದನು. ಇಲ್ಲಿಯೇ ನಿಶ್ಚಿತಾರ್ಥವನ್ನು ಪೂರ್ತಿ ಮಾಡಿದರು. ಮದುವೆಗೆ ಮುನ್ನ ಒಂದೆರಡು ಬಾರಿ ಮೇಘನಾಳನ್ನು ಮೀಟ್ ಮಾಡಿ ಮಾಮೂಲಾಗಿ ಮಾತನಾಡುತ್ತಿದ್ದನು ಆದಿತ್ಯ. ಮದುವೆಗೆ ಒಳ್ಳೆಯ ಮುಹೂರ್ತವನ್ನು ನಿಶ್ಚಯಿಸಿದರು. ಮದುವೆ ಕೆಲಸಗಳಲ್ಲಿ ಬಿದ್ದು ದಿನಗಳು ಕ್ಷಣಗಳಂತೆ ಕಳೆದು ಹೋಗಿ ಮದುವೆ ದಿನ ಬಂದೇ ಬಿಟ್ಟಿತು. ಇಬ್ಬರು ಸ್ಟೇಜ್ ಮೇಲೆ ನಿಂತುಕೊಂಡಿದ್ದಾರೆ. ಎದುರಿಗೆ ಕುರ್ಚಿಗಳಲ್ಲಿ ಜನರು ಕುಳಿತು ನೋಡುತ್ತಿದ್ದಾರೆ. ಅಷ್ಟು ಜನರ ಮುಂದೆ ನಿಂತುಕೊಳ್ಳುವುದಕ್ಕೆ ಏನೋ ಒಂಥರ ಅನಿಸುತ್ತಿದೆ ಆದಿತ್ಯನಿಗೆ. ಪಕ್ಕದಲ್ಲಿರುವ ಮೇಘನ ಮಾತ್ರ ಎದುರಿಗೆ ಬರುತ್ತಿರುವ ಅವಳ ಫ್ರೆಂಡ್ಸ್ಗಳನ್ನು ನೋಡಿ ಹಾಯ್ ಎಂದು ಕೈ ಬೀಸುತ್ತಿದ್ದಾಳೆ. ಅವರೆಲ್ಲ ನೋಡುವುದಕ್ಕೆ ಚಿಕ್ಕವರ ಥರ ಕಾಣಿಸುತ್ತಿದ್ದಾರೆ. ಯಾರೊಬ್ಬರಿಗೂ ಮದುವೆ ಆಗಿರುವ ಥರ ಕಾಣಿಸುತ್ತಿಲ್ಲ. ಅವರು ಎದುರಿಗೆ ಕುಳಿತುಕೊಂಡು ನಗುತ್ತಿದ್ದಾರೆ. ಪಕ್ಕದಲ್ಲಿರುವ ಮೇಘನ ಅವರನ್ನು ನೋಡಿ ನಗುವುದು ಸ್ವಲ್ಪನೂ ಇಷ್ಟ ಆಗಲಿಲ್ಲ ಆದಿತ್ಯನಿಗೆ. ಎಲ್ಲರೂ ನೋಡುತ್ತಿದ್ದಾರೆ, ಸರಿಯಾಗಿ ನಿಂತ್ಕೋ, ಎಲ್ಲರೂ ನೋಡಲೆಂದೇ ಅಲ್ವಾ ಇಷ್ಟು ಖರ್ಚು ಮಾಡಿ ಮಾಡುತ್ತಿರುವುದು ಎಂದಳು ನಗುತ್ತಾ. ಹಾಗಂತ ಸ್ಟೇಜ್ ಮೇಲೆ ಯಾವ ರೀತಿ ಅದೇ ರೀತಿ ಚಿಲ್ಲರೆಯಾಗಿರುತ್ತೀಯಾ, ಸರಿಯಾಗಿ ನಿಂತ್ಕೋ ಎಂದನು. ಆ ಮಾತಿಗೆ ದುಃಖ ಪಡುತ್ತಾ ಸಾರಿ ಎಂದಳು ಮೆಲ್ಲಗೆ. ಎದುರಿಗೆ ಅಷ್ಟು ಜನ ಇದ್ದರೂ ಆದಿತ್ಯನ ಕಣ್ಣುಗಳು ಮಾತ್ರ ಅವಳ ಫ್ರೆಂಡ್ಸ್ ಮೇಲೆ ಇದೆ. ಅವರು ಫೋಟೋ ತೆಗೆದುಕೊಳ್ಳುವುದಕ್ಕೆ ಬಂದರೆ ಅಸಹನೆಯಿಂದ ಮುಖ ಇಟ್ಟನು. ಕಂಗ್ರಾಟ್ಸ್, ನಮ್ಮ ಬ್ಯಾಚ್ನಲ್ಲಿ ಫಸ್ಟ್ ಮ್ಯಾರೇಜ್ ನಿಂದೇ ಎನ್ನುತ್ತಾ ಅವರು ನಗುತ್ತಿದ್ದರೆ ಆಗ ಆದಿತ್ಯ ಆಲೋಚನೆಯಲ್ಲಿ ಬಿದ್ದನು. ಈ ಹುಡುಗಿ ಅಷ್ಟೊಂದು ಚಿಕ್ಕ ಹುಡುಗಿ ಏನೂ ಅಲ್ವಲ್ಲ ಎಂದು. ಅದೇನೂ ಆಗಿರುವುದಿಲ್ಲ ಬಿಡು, ಅಮ್ಮನೂ ಸಹ ಹೇಳಿದ್ಲಲ್ವಾ ಹುಡುಗಿ ನಿನ್ನ ವಯಸ್ಸಿಗೆ ತಕ್ಕಂತೆ ಇದ್ದಾಳೆ ಅಂತ, ಅದೇ ನಿಜ ಅಂದುಕೊಂಡನು. ಮದುವೆ ನಡೆದು ಹೋಯಿತು. ಎಲ್ಲ ಶಾಸ್ತ್ರಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ಳುತ್ತಿರುವ ಮೇಘಳನ್ನು ನೋಡಿ ಹಾಗೆ ನೋಡುತ್ತಿದ್ದರೆ ಇನ್ನೂ ಇಷ್ಟವಾದಳು. ಮದುವೆ ಆದ ಮೇಲೆ ಫಸ್ಟ್ ನೈಟ್ಗೋಸ್ಕರ ಎದುರು ನೋಡುತ್ತಿದ್ದಾನೆ. ಆ ಕನಸು ಒಂದು ದಿನದ್ದು ಮಾತ್ರ ಅಲ್ಲ. ಆ ದಿನಕ್ಕೋಸ್ಕರ ಎಷ್ಟೋ ವರ್ಷಗಳಿಂದ ಕಾಯುತ್ತಿದ್ದನು.
ಎಷ್ಟೋ ಸಿನಿಮಾಗಳಲ್ಲಿ ನೋಡಿದ ಸೀನ್ಗಳೆಲ್ಲ ನೆನಪಿಗೆ ಬರ್ತಿದ್ರೆ ತುಂಬ ಎಕ್ಸೈಟ್ ಆಗಿ ಕಾಯುತ್ತಿದ್ದಾನೆ. ಅಷ್ಟರಲ್ಲಿ ಮೇಘನ ಫ್ರೆಂಡ್ಸ್ ಜೊತೆ ಮಾತನಾಡುತ್ತಿದ್ದಾರೆ ಗಮನಿಸುತ್ತಿದ್ದಾನೆ. ಬಿಳಿ ಸೀರೆಯನ್ನು ಉಟ್ಟು ಕೊರಳಲ್ಲಿ ಹೊಳೆಯುತ್ತಿರುವ ಮಂಗಳಸೂತ್ರ, ಕಿವಿಯಲ್ಲಿ ಅಲುಗಾಡುತ್ತಿರುವ ಜುಮ್ಕಾಗಳು, ತಲೆಯಲ್ಲಿ ಹೂಗಳು, ಕೈಗಳ ತುಂಬ ಬಳೆಗಳನ್ನು ಹಾಕಿಕೊಂಡು ಅಪ್ಸರೆ ಥರ ಕಾಣುತ್ತಿರುವ ಮೇಘಳನ್ನು ನೋಡಿ ಆದಿತ್ಯ ತಬ್ಬಿಬ್ಬಾಗುತ್ತಿದ್ದಾನೆ. ಮೇಘ, ಇವತ್ತೇ ಹೇಳಿಬಿಡು, ನಿನ್ನ ಗಂಡ ಅರ್ಥ ಮಾಡಿಕೊಳ್ಳುತ್ತಾನೆ ಎಂದಳು ಮೇಘನ ಫ್ರೆಂಡ್ ಜೀವಿತ. ಏನಾದರೂ ಲವ್ ಮ್ಯಾಟರ್ ಅಂತ ಅಂದುಕೊಂಡನು ಗಾಬರಿಯಿಂದ. ಹೌದು ಕಣೆ, ನಿನಗೆ ಜಾಬ್ ಮಾಡಬೇಕು ಅಂತ ಇದೆ ಅಲ್ವಾ? ಮನೆಯವರ ಮಾತು ಬೇಡ ಅನ್ನಲಾಗದೆ ಈ ಮದುವೆಯನ್ನು ಮಾಡಿಕೊಂಡೆ. ಆದರೂ ಮದುವೆ ಆಗೋದ್ರೆ ಜಾಬ್ ಮಾಡಬಾರದು ಅಂತ ಏನೂ ಇಲ್ಲವಲ್ಲ, ನಿನಗಿನ್ನೂ 24 ವರ್ಷನೇ ಅಲ್ವಾ ಎಂದಳು ಇನ್ನೊಬ್ಬ ಫ್ರೆಂಡ್. ಆ ಮಾತು ಕೇಳಿದ ತಕ್ಷಣ ಅವನ ಹೃದಯ ಜಾರಿ ಹೋಯಿತು. ಏನು, ಇನ್ನೂ 24ನೇನಾ ಅಂತ ಅಂದುಕೊಂಡನು ಮನಸ್ಸಿನಲ್ಲಿ. ಜಸ್ಟ್ 24 ಅಷ್ಟೇ ಮೇಘನಾ, ನೀನು ನಿನ್ನ ಗಂಡನಿಗೆ ಹೇಳು ಎಂದಳು ನಗುತ್ತಾ ಮತ್ತೊಬ್ಬ ಸ್ನೇಹಿತೆ. ಆ ಮಾತುಗಳನ್ನು ಕೇಳಿದ ಆದಿತ್ಯನಿಗೆ ತಲೆ ಕೆಟ್ಟು ಹೋಯಿತು. ನನಗಿಂತ 4 ವರ್ಷ ಚಿಕ್ಕ ಹುಡುಗಿಯನ್ನು ಬೇಡ ಅಂತ ಹೇಳಿದವನು ಈಗ 10 ವರ್ಷ ಚಿಕ್ಕವಳು ಅಂದರೆ ನಾನು ಸ್ಕೂಲ್ಗೆ ಹೋಗುವಷ್ಟರಲ್ಲಿ ಹುಟ್ಟಿದ್ದಾಳಾ? ಓ ಮೈ ಗಾಡ್, ನನ್ನನ್ನು ಇಷ್ಟೊಂದು ಬಿಕ್ಕಟ್ಟಿಗೆ ಬೀಳಿಸಿದ್ದೀಯಾ? ಕಾದು ಕಾದು ಇಷ್ಟು ದಿನಕ್ಕೆ ಇಷ್ಟಪಟ್ಟು ಮದುವೆ ಮಾಡಿಕೊಂಡರೆ ಯಾಕೆ ಈ ರೀತಿ ನಡೆಯಿತು ಅಂತ ಅಂದುಕೊಂಡು ದುಃಖ ಪಡುತ್ತಾ ಕುಳಿತುಕೊಂಡಿದ್ದಾನೆ. ಅಷ್ಟರಲ್ಲಿ ಅವರಮ್ಮ ಕರೆದಿದ್ದರಿಂದ ಯಾವುದೋ ಆಲೋಚನೆಗಳಿಂದ ಹೋಗಿ ರೂಮಿನಲ್ಲಿ ಕುಳಿತುಕೊಂಡನು. ಒಳಗಡೆ ಬಂದ ಮೇಘನ ನೇರವಾಗಿ ಹೋಗಿ ಗ್ಲಾಸ್ ಪಕ್ಕದಲ್ಲಿಟ್ಟು ಕುಳಿತುಕೊಂಡಳು. ನಿನ್ನ ವಯಸ್ಸೆಷ್ಟು ಎಂದು ಕೇಳಿದನು ನಿಧಾನವಾಗಿ ಗಾಬರಿ ಪಡುತ್ತಾ. 24 ಎಂದಳು ನಗುತ್ತಾ. ಏನು 24 ಎಂದು ಬಾಯಿ ತೆರೆಯುತ್ತಾ. ಹೌದು, ಯಾಕೆ ನಿಮಗೆ ಗೊತ್ತಿಲ್ವಾ ಎಂದಳು ಪ್ರಶ್ನಾರ್ಥಕವಾಗಿ ಮುಖವನ್ನು ಇಡುತ್ತಾ. ನನಗಿಂತ 1 ವರ್ಷ ಅಥವಾ 2 ವರ್ಷನೋ ಚಿಕ್ಕವಳಾದ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡೆ. ನನಗೆ ಹೆಂಡತಿಯಾಗಿ ಬರುವವಳು ನನಗೆ ಸಮನಾಗಿ ಇರಬೇಕು ಅಂತ ಅಂದುಕೊಂಡೆ ಎಂದನು ಬೇಸರದಿಂದ. ಆ ಮಾತು ಕೇಳಿದ ತಕ್ಷಣ ಮೇಘನ ಎದ್ದು ನಿಂತು ಅವನನ್ನೇ ನೋಡುತ್ತಾ ಏನು ಹೇಳಬೇಕು ಅಂತ ಗೊತ್ತಾಗದೆ ಅಯೋಮಯವಾಗಿ ನಿಂತಿದ್ದಾಳೆ. ಅಸಲು ನೀನೆಷ್ಟು ಚಿಕ್ಕವಳು ಅಂತ ನನಗೆ ಗೊತ್ತೇ ಇಲ್ಲ ಮೇಘನಾ ಎಂದನು ಬೇಸರದಿಂದ. ಅದಕ್ಕೆ ನಾನೇನು ಮಾಡಲಿ ಈಗ ಎಂದಳು ಮೇಘನಾ ಬೇಸರದಿಂದ ಮುಖ ಇಟ್ಟು ಮೌನವಾಗಿ ನೋಡಿ. ನನಗೆ 33 ವರ್ಷ, ಈ ತಿಂಗಳು 10ನೇ ತಾರೀಕು ಬಂದರೆ 34 ಎಂದನು ಭಯದಿಂದ. ಗೊತ್ತು ಎಂದಳು ನಿಧಾನವಾಗಿ. ಏನು ಗೊತ್ತಾ, ಮತ್ತೆ ಹೇಗೆ ಒಪ್ಪಿಕೊಂಡೆ ಎಂದನು ಆಶ್ಚರ್ಯದಿಂದ ನೋಡುತ್ತಾ.
ನಮ್ಮ ಮನೆಯವರು ಹೇಳಿದ್ರು ಮಾಡಿಕೊಂಡೆ. ಆದರೂ ಇನ್ನು ಮದುವೆ ಮಾಡಿಕೊಡುವವರು ಹುಡುಗ ಒಳ್ಳೆಯವನು, ನಮ್ಮ ಹುಡುಗಿನ ಚೆನ್ನಾಗಿ ನೋಡಿಕೊಳ್ತಾನ, ಉದ್ಯೋಗ ಸದ್ಯೋಗ ಇದೆಯಾ, ಆಸ್ತಿ ಅಂತಸ್ತು ಎಷ್ಟಿದೆ ಅಂತಾನೆ ನೋಡ್ತಾರೆ. ನಮ್ಮವರು ಹಾಗೆ ನೋಡಿದ್ರು ಎಂದಳು ಸ್ವಲ್ಪ ಕೋಪದಿಂದಲೇ. ಆದರೆ ನನಗೆ ನನಗಿಂತ ತುಂಬ ಚಿಕ್ಕ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳುವುದು ಇಷ್ಟ ಇಲ್ಲ ಎಂದನು. ಏನು ಚಿಕ್ಕವಳ? ತುಂಬ ಚಿಕ್ಕವಳು ಅಂತಿದ್ದೀಯಾ, ಮೊದಲು ಗೊತ್ತಾಗಲಿಲ್ವಾ ಎಂದಳು ಕೋಪದಿಂದ. ನಿಜವಾಗ್ಲೂ ಗೊತ್ತಿಲ್ಲ. ನನ್ನನ್ನು ಮದುವೆಯಾಗಿ ಬರುವ ನನ್ನ ಹೆಂಡತಿ ಯಾವ ರೀತಿ ಇರಬೇಕು ಅಂತ ಕೆಲವೊಂದು ಆಸೆಗಳು ಇದ್ದಾವೆ. ಆದರೆ ನೀನು ಆ ರೀತಿ ಇರಲು ಆಗುವುದಿಲ್ಲ. ಮತ್ತೆ ನಿಮ್ಮ ಜನ್ರೇಷನ್ನಿಂದ ಎಕ್ಸೆಪ್ಟ್ ಮಾಡಲಾರೆನು. ನಾನು ಕಾಣಿಸಿದಾಗ ಮುಖದಲ್ಲಿ ಮುಗುಳ್ನಗೆ, ಸುಸ್ತಾಗಿ ಬಂದಾಗ ನನ್ನ ಮಡಿಲಲ್ಲಿ ನವಿರಾದ ಅಪ್ಪುಗೆ, ಸಂಕಟದಲ್ಲಿದ್ದಾಗ ಸಮಾಧಾನ ಅವೆಲ್ಲ ನಿನ್ನಲ್ಲಿ ಎಕ್ಸೆಪ್ಟ್ ಮಾಡಲಾಗುವುದಿಲ್ಲ ಎಂದನು ಬೇಸರದ ಮುಖ ಇಟ್ಟು ಮಲಗಿಕೊಳ್ಳುತ್ತಾ. ಬೇಗನೆ ಬರುತ್ತಿರುವ ಕೋಪವನ್ನು ಕಡಿಮೆ ಮಾಡಿಕೊಳ್ಳುತ್ತಾ ಪಕ್ಕದಲ್ಲಿ ಮಲಗಿಕೊಂಡಳು. ದೂರ ಜರುಗಿ ಮಲಗಿಕೊಳ್ಳುತ್ತಿರುವ ಆದಿತ್ಯನ ಕಡೆ ಕೋಪದಿಂದ ನೋಡಿ, ಏನೋ ಫೇಸ್ಬುಕ್ನಲ್ಲಿ ಟ್ವಿಟರ್ನಲ್ಲಿ ಫೋಟೋ ನೋಡಿ ಏನೋ ಅಂದುಕೊಂಡೆ. ಆದರೆ ಈ ರೀತಿ ಅಳೋ ಥರ ಎಂದು ಅಂದುಕೊಂಡಿರಲಿಲ್ಲ ಎಂದಳು ಕೋಪದಿಂದ. ಬೆಳಗ್ಗೆ ಮಾತನಾಡೋಣ, ನನಗೆ ನಿದ್ದೆ ಬರ್ತಿದೆ ಎಂದನು ವಿನಯದಿಂದ. ಹೊರಗೆ ಹೋಗಿ ಮಲ್ಕೋ, ಯಾರೂ ಡಿಸ್ಟರ್ಬ್ ಮಾಡುವುದಿಲ್ಲ ಎಂದಳು. ಈ ರೀತಿ ಮಾತಾಡ್ತೀಯೇನು? ನಿನ್ನಿಂದ ನಾನು ಇದನ್ನು ಎಕ್ಸೆಪ್ಟ್ ಮಾಡಲಿಲ್ಲ ಎಂದನು. ಮತ್ತೆ ನೀನು ಯಾವ ರೀತಿ ಮಾತನಾಡುತ್ತಿದ್ದೀಯಾ? ಫಸ್ಟ್ ನೈಟ್ ದಿನ ಯಾರಾದರೂ ಮದುವೆಗೆ ಇಷ್ಟ ಇಲ್ಲ ಅಂತ ಹೇಳ್ತಾರಾ? ಸರಿ ಹೇಳ್ತಾರೆ ಅಂದ್ಕೋ, ಏನೋ ಒಂದು ಬಲವಾದ ಕಾರಣ ಇರಬೇಕು. ನೀನು ನೋಡಿದರೆ ವಯಸ್ಸಿನಲ್ಲಿ ಚಿಕ್ಕವಳು ಅಂತೀಯ. ಏನು ಯಾರನ್ನಾದರೂ ಪ್ರೀತಿಸುತ್ತಿದ್ದೀಯಾ ಎಂದು ಗಟ್ಟಿಯಾಗಿ ಕೇಳಿದಳು.